ಚನ್ನರಾಯಪಟ್ಟಣ: ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕರ ಒಕ್ಕೂಟ ಹಾಸನ ಜಿಲ್ಲಾ ಘಟಕ ಮತ್ತು ಚನ್ನರಾಯಪಟ್ಟಣ ತಾಲೂಕು ಘಟಕದ ವತಿಯಿಂದ ರಾಜ್ಯದಲ್ಲೇ ಪ್ರಪ್ರಥಮ ಪತ್ರಿಕಾ ವಿತರಕರ ಜಿಲ್ಲಾ ಸಮ್ಮೇಳನವನ್ನು ಮಾ ಎರಡರಂದು ಹಮ್ಮಿಕೊಳ್ಳಲಾಗಿದೆ ಎಂದು ರಾಜ್ಯಾಧ್ಯಕ್ಷ ಕೆ. ಶಂಭುಲಿಂಗ ತಿಳಿಸಿದರು.
ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿ ಆವರಣದಲ್ಲಿ ಇವತ್ತು ನಡೆಸ್ತಾ ಇದ್ದೀವಿ. ಉದ್ದೇಶ ಈಗಾಗಲೇ ತಿಳಿದಿದೆ. ಆದರೂ ಕೂಡ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಉದ್ದೇಶವನ್ನು ತಿಳಿಸೋಕ್ಕಿಂತ ಮುಂಚೆ ನಮ್ಮ ಒಂದು ಈ ಜಿಲ್ಲಾ ಮಟ್ಟದ ಪತ್ರಿಕಾ ವಿತರಕರ ಸಂಘದಿಂದ ಒಂದು ಸಮ್ಮೇಳನವನ್ನು ಚನ್ನರಾಯಪಟ್ಟಣದಲ್ಲಿ ಮಾಡಬೇಕು ಅನ್ನೋ ಒಂದು ಆಕಾಂಕ್ಷೆಯಿಂದ ಈ ಒಂದು ಸಭೆಯನ್ನು ನಡೆಸಲಾಗ್ತಾ ಇದೆ. ಈ ಸಭೆಯ ಅಧ್ಯಕ್ಷತೆಯನ್ನು ನಮ್ಮ ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕರ ಒಕ್ಕೂಟದ ಅಧ್ಯಕ್ಷರು, ಸಹೃದಯರು, ನಮಗೆಲ್ಲ ಕಾಮಧೇನು ರೀತಿ ಕೇಳಿದ್ದೆಲ್ಲವನ್ನೂ ನೀಡುವ ನಿಟ್ಟಿನಲ್ಲಿ ಅವರ ಕಾರ್ಯ ನಡೀತಾ ಇದೆ. ನಮಗಾದರೂ ತುಂಬ ಸಂತೋಷ ಆಗುತ್ತೆ. ವಿಶೇಷವಾಗಿ ಕಳೆದ ಒಂದು ವರ್ಷದ ಹಿಂದೆ ಅಷ್ಟೇ ಅವರು ನಮ್ಮ ಚನ್ನರಾಯಪಟ್ಟಣಕ್ಕೆ ಆಗಮಿಸಿದ್ರು. ಈಗ ಎರಡನೇ ಬಾರಿ ನಮ್ಮ ಚನ್ನರಾಯಪಟ್ಟಣಕ್ಕೆ ಅವರು ನಮ್ಮ ಕಚೇರಿಗೆ ನಮ್ಮ ತಾಲೂಕಿನ ಪತ್ರಿಕಾ ವಿತರಕರ ಕಷ್ಟ ಸುಖಗಳನ್ನು ವಿಚಾರಿಸೋದಕ್ಕೆ ಆಗಮಿಸ್ತಾ ಇದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಆ ದಿನನಿತ್ಯದ ಕರ್ತವ್ಯ ಇರುತ್ತೆ, ಅದನ್ನು ನಿರ್ವಹಿಸಲು ಚೇತನಕಾರಿಯಾದದ್ದು ನಿಮ್ಮೆಲ್ಲರ ಸಹಕಾರದಿಂದ ಅವ್ರಿಗೆ ಒಂದು ಪತ್ರಿಕೆ. ಪತ್ರಿಕೆ ಇಲ್ಲದೆ ಹೋಗ್ಬಿಟ್ರೆ ಅವತ್ತೆಲ್ಲ ಏನು ಮಧ್ಯಾಹ್ನ ಆಗಲಿ ಸಾಯಂಕಾಲ ಆಗಲಿ ಕೆಲವ್ರಿಗಂತೂ ಸಾಧ್ಯತೆಯೇ ಇಲ್ಲ ಅವತ್ತಿನ ಕಾರ್ಯಾಚರಣೆಗೆ. ಅಂತಹ ಒಂದು ಪಾವಿತ್ರ್ಯತೆಯ ಕೆಲಸದ ವೃತ್ತಿನಿರತ ಬಂಧುಗಳೇ, ಅದಕ್ಕೆ ರಾಜ್ಯದಲ್ಲಿನೇ ತುಂಬ ಅದ್ಭುತವಾದಂಥ ಒಂದು ಎಕ್ಸೆಪ್ಟೇಷನ್ಸ್ಗಿಂತ ಹೆಚ್ಚಿನದಾಗಿ ನಿರೀಕ್ಷೆ ಮತ್ತು ಈ ಥರ ಆಗ್ಬೋದು ಅಂತಂದರೆ ಅದಕ್ಕಿಂತಲೂ ಹೆಚ್ಚಿ ಹೆಚ್ಚಿನದಾಗಿ ಶಾಂತಮೂರ್ತಿ ನಮ್ಮ ತಾಲೂಕಿನ ಜಗತ್ತಿನ ಗೊಮ್ಮಟೇಶ್ವರ, ತ್ಯಾಗ ಶಾಂತಿ ಮೇ ಇರುವಂಥ ನಮ್ಮ ಏನು ಅಶ ಅಹಿಂಸಾತ್ಮಕ ತತ್ವ ಇಟ್ಟಿದ್ದರೆ ನಮ್ಮ ಶ್ರವಣಬೆಳಗೊಳದ ಬಾಹುಬಲಿ. ಆ ಒಂದು ಎತ್ತರಕ್ಕೆ ಎಲ್ಲ ಪತ್ರಿಕಾ ವಿತರಕರಿಗೆ ರಾಜ್ಯದಲ್ಲಿ ಕಾಣೋರು ಶಂಭುಲಿಂಗ ಸರ್. ಅವ್ರ ಮುಂದೆ ಯಾವುದೋ ಒಂದು ಉತ್ಪ್ರೇಕ್ಷೆ ಆಗೋ ಇಲ್ಲ ಮೆಚ್ಚೋದಿಕ್ಕೆ ಮಾತಾಡುವಂಥದ್ದಲ್ಲ. ಯಾಕೆ ಅಂತಂತಂದ್ರೆ ನಾನು ಈ
ಎರಡು ಮತ್ತು ಹಾಸನ ಜಿಲ್ಲಾಧ್ಯಕ್ಷರು ನಮ್ಮ ಪುರುಷೋತ್ತಮ ಅವರು, ಇವರೆಲ್ಲರಿಗೂ ವಹಿಸ್ಕೊಂಡು ತಮ್ಮೆಲ್ಲರ ಸಹಕಾರ ಬೇಕು ಅಂತ ಹೇಳಲಿಕ್ಕೆ ಇದು ಯಾಕೆ ಅಂದರೆ ಒಂದು ರಾಜ್ಯಕ್ಕೆ ಒಂದು ವಿಶೇಷ ಸಂದೇಶ ರವಾನೆ ಆಗಬೇಕು. ಆ ರವಾನೆ ಮುಖಾಂತರ, ಯಾಕಂದರೆ ಈಗ ಆಲ್ರೆಡಿ ನಾವು ರಾಜ್ಯಾದ್ಯಂತ ಇಡೀ ದೇಶದಲ್ಲೇ ಮಾದರಿ ಯೋಜನೆಗಳನ್ನ ತಂದಿದ್ದೀವಿ. ಅದು ಯಾರು ನಮ್ಮ ಎಲ್ಲ ವಿತರಕರು ಉಪಯೋಗಿಸ್ಕೊಳ್ಳಿ ಮತ್ತು ಗಣ್ಯರು ಬಂದು ಅದನ್ನು ಹೆಚ್ಚಿನದಾಗಿ ಪ್ರಚಾರ ಮಾಡಲಿ ಅನ್ನೋದು ಕಾರಣಕ್ಕೋಸ್ಕರ ವಿಶೇಷವಾಗಿ ಜಿಲ್ಲಾ ಒಂದು ಸಮ್ಮೇಳನವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಕಳೆದ ಬಾರಿ ನಾವು ಚಿತ್ರದುರ್ಗದಲ್ಲಿ ಮಾಡಿದಾಗ ನಮ್ಮ ಹಾವೇರಿ ಅವರು ಒಂದು ಸಜೆಷನ್, ಒಂದೊಂದು ಜಿಲ್ಲಾ ಸಮ್ಮೇಳನ ಮಾಡೋಣ, ಅದ್ರ ಮುಖಾಂತರ ಒಂದು ಇದಾಗುತ್ತೆ, ಎಲ್ಲರಿಗೂ ಸೇರೋದಕ್ಕೆ ಒಂದು ಅವಕಾಶ ಆಗುತ್ತೆ, ತದನಂತರ ಅದು ಮುಂದಿನ ರಾಜ್ಯ ಸಮ್ಮೇಳನ ಮಾಡೋ ಸಂದರ್ಭದಲ್ಲೂ ಉಪಯೋಗ ಆಗುತ್ತೆ. ಈಗ ಮೊಟ್ಟ ಮೊದಲನೇದಾಗಿ ತಾವುಗಳೆಲ್ಲ ಬಂದಿದ್ದೀರಾ, ತಮ್ಮ ತಮ್ಮ ತಾಲೂಕು ಮತ್ತು ತಮ್ಮ ತಮ್ಮ ಜಿಲ್ಲೆಯಿಂದ ಎಷ್ಟು ಜನನ್ನ ಕರ್ಕೊಂಡು ಬರ್ಬೋದು ಮತ್ತು ತಾವೆಲ್ಲರೂ ಮೊಟ್ಟ ಮೊದಲನೇ ನೋಂದಣಿ ಆಗಬೇಕು, ಸಂಘಟನೆಗೆ ನೋಂದಣಿ ಆಗಬೇಕು. ತಮ್ಮ ತಮ್ಮ ಎರಡು ಆಧಾರ್ ಕಾರ್ಡ್ ಜೆರಾಕ್ಸು, ಮೂರು ಫೋಟೋ ಮತ್ತು ನಿಮ್ಮ ಏಜೆನ್ಸಿದು ಕಡ್ಡಾಯವಾಗಿರಬೇಕು, ಮತ್ತು ಒಂದು ಲೆಟರ್ ಬೇಕು, ತಾವು ಎಷ್ಟು ಜನ ನೋಂದಾವಣಿ ಆಗ್ತಿದ್ದೀರಾ ಅನ್ನೋದಕ್ಕೆ ಒಂದು ಲೆಟರ್ ಬೇಕು. ಅದ್ರ ಮುಖಾಂತರ ಈಗ ತಾವು ತಾವು ಏನು ಉಸ್ತುವಾರಿಗಳು ತಗೋತೀರಾ, ಯಾಕಂದರೆ ಒಬ್ಬರ ಮೇಲೆ ನಾವು ಹೊರೆ ಹಾಕಿ ಈ ಒಂದು ಜಿಲ್ಲಾ ಸಮ್ಮೇಳನ ಮಾಡೋದಕ್ಕಾಗಲ್ಲ. ನಾವು ವಿಭಿನ್ನ ವಿಶೇಷವಾಗಿ ಒಂದು ರ್ಯಾಲಿ ಮಾಡಬೇಕು. ರ್ಯಾಲಿ ಮಾಡೋದ್ರ ಮುಖಾಂತರ ಪತ್ರಿಕೆಗಳನ್ನ ಓದಿ ಅನ್ನೋ ಒಂದು ಘೋಷಣೆ ಕೊಡಬೇಕು. ಪತ್ರಿಕೆ ಉಳಿವಿಗಾಗಿ ಮತ್ತು ಪತ್ರಿಕೆ ಓದೋದ್ರಿಂದ ವಿತರಕರ ಉಳಿವಿಗಾಗಿ ಒಂದು ರ್ಯಾಲಿ ಮಾಡಬೇಕು. ಮತ್ತು ತದನಂತರ ಅಲ್ಲಿ ನಮ್ಮ ಎಲ್ಲ ವಿತರಕರಿಗೂ ಒಂದು ನೋಂದಣಿ ಕಾರ್ಯಕ್ರಮ, ಮತ್ತು ಅಲ್ಲಿ ಯಾರ್ಯಾರು ಈ ಶ್ರಮ್ ಕಾರ್ಡ್ ಮಾಡಿಸಿಲ್ವೋ, ಮತ್ತು ಯಾರ್ಯಾರು ಈ ಅಂಬೇಡ್ಕರ್ ಸಹಾಯ ಯೋಜನೆ ಹದಿನಾರರಿಂದ ಎಪ್ಪತ್ತು ವರ್ಷದವ್ರಿಗೆ ಯಾರ್ಯಾರು ಮಾಡಿಸ್ಕೊಂಡಿಲ್ವೋ ಅವ್ರಿಗೆಲ್ಲರಿಗೂ ಅಲ್ಲಿ ನೋಂದಾವಣಿ ಕಾರ್ಯಕ್ರಮನ ಇಟ್ಕೋಬೇಕು ಅಂತ ಇದ್ದೀವಿ. ಮತ್ತು ಪತ್ರಿಕೆಗಳನ್ನ ಓದೋದಕ್ಕೆ ಅದೇ ಪತ್ರಿಕೆಗಳ ಸ್ಟಾಲ್ ಕೊಡಬೇಕು ಅಂತಿದ್ದೀವಿ. ನಾವು ಇಷ್ಟು ವರ್ಷ ಸಂಘಟನೆ ಐದು ವರ್ಷದಲ್ಲಿ ಏನೇನು ಮಾಡಿದ್ದೀವಿ ಅನ್ನೋ ಒಂದು ಸ್ಟಾಲ್ನ ಕೂಡ ನಾವು ಅಲ್ಲಿ ಆಯೋಜನೆ ಮಾಡಿರ್ತೀವಿ.
ಸೇಮ್ ಚೆನ್ನಾಗಿದೆ.
ಮತ್ತು ಇನ್ನು ಕೆಲವಾರು ಕಾರ್ಯಕ್ರಮಗಳನ್ನ ಮತ್ತು ನಾವು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರನ್ನ ಕರಿಬೇಕು ಅಂತ ಇದ್ದೀವಿ, ಜಿಲ್ಲಾ ಎಂ ಪಿ ಅವ್ರನ್ನ ಮತ್ತು ಜಿಲ್ಲಾ ಮಿನಿಸ್ಟ್ರನ್ನ ಮತ್ತು ಇವ್ರನ್ನೆಲ್ಲರನ್ನೂ ಸಹಕಾರ ಕೊಡಬೇಕು ಅಂತಿದ್ದೀವಿ. ಹಾಗಾಗಿ ತಮ್ಮಗಳ ಸಹಕಾರ ಯಾವ ರೀತಿ ಇರುತ್ತೆ ಅನ್ನೋದನ್ನು ತಾವೇ ಹೇಳಿದ್ರೆ, ಮತ್ತು ತಾವುಗಳು ಎಷ್ಟು ತಮ್ಮ ತಮ್ಮ ಹೋಬಳಿಯಲ್ಲಿ ಮತ್ತು ಈ ಈ ಮಟ್ಟದಲ್ಲಿ ಯಾರ್ಯಾರು ಇದ್ದಾರೆ ಅವ್ರನ್ನೆಲ್ಲರನ್ನೂ ಕರ್ಕೊಂಡು ಬರಬೇಕು. ಈ ಒಂದು ಸಂಘಟನೆ ಒಂದು ಜಿಲ್ಲಾ ಮಟ್ಟದ ಕಾರ್ಯಕ್ರಮ ನಡೀತದೆ. ಜಿಲ್ಲೆಯಲ್ಲಿ ಏನೇ ಮನಸ್ತಾಪಗಳಲ್ಲಿ ಏನೇ ಇರಲಿ ಅದನ್ನೆಲ್ಲ ಬದಿಗೊತ್ತಿ ವಿತರಕರ ಏಳಿಗೆಗಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅನೇಕ ಸಂಕಷ್ಟಗಳಿದ್ರು ಕೂಡ ನಾವು ಇದುವರೆಗೂ ಹೇಳ್ಕೊಂಡಿಲ್ಲ. ನಾವು ಯಾವ ರೀತಿ ನಾವು ಕೆಲಸ ಮಾಡ್ಕೊ, ಯಾವುದೇ ಒಂದು ದೇಣಿಗೆ ತಗೊಂಡಿಲ್ಲ, ಯಾರ ಹತ್ರನೂ ಒಂದು ಇದು ಮಾಡ್ಕೊಂಡು ಆ ಕಾರ್ಯಕ್ರಮ ನಾಲ್ಕು ಸಮ್ಮೇಳನ ಮಾಡಿದ್ದೀವಿ.